ಯುಗಾದಿ ಹಬ್ಬದ ಶುಭಾಶಯಗಳು ನಿಮಗೆಲ್ಲರಿಗೂ. ಹೊಸ ವರ್ಷದ ಆಗಮನವು ಭರವಸೆಯ ಹೊಸ ಹೊಳಪನ್ನು ತರಲಿದೆ. ಬದುಕಿನಲ್ಲಿ ಸಿಹಿ ಕಹಿ ಸಮನಾಗಿ ಸ್ವೀಕರಿಸಬೇಕು ಎಂಬುದರ ಸಂಕೇತವೇ ಯುಗಾದಿ ಹಬ್ಬವಾಗಿದೆ. ಹಳೆಯ ನೋವನ್ನೆಲ್ಲ ಮರೆಸಿ ಹೊಸ ಆಶಯಗಳ ಕೊಟ್ಟು ಎಲ್ಲರಿಗೂ ಶುಭ ತರಲಿದೆ. ನೂತನ ಸಂವತ್ಸರದಲ್ಲಿ ಕೌಟುಂಬಿಕ ಜೀವನದಲ್ಲಿ ಸೌಹಾರ್ದತೆ ಇರಲಿ, ವೃತ್ತಿಯ ಬದುಕು ಏರುಗತಿಯಲ್ಲಿ ಸಾಗಲಿ, ಆರ್ಥಿಕವಾಗಿ ಸುಭದ್ರರಾಗಲು ನಿಮ್ಮ ಶ್ರಮ ಇರಲಿ, ಆರೋಗ್ಯ ಸದಾ ಸಮೃದ್ಧವಾಗಿರಲು ದೈವ ಕೃಪೆ ಸಿಗಲಿ. ಯುಗಾದಿ ಹಬ್ಬದ ಶುಭಾಶಯಗಳು. ಮಾವಿನ ಎಲೆಗಳ ತೋರಣ ಮಾಡ್ತಾ ಇದ್ದೀನಿ. ಯುಗಾದಿ ಹಬ್ಬ ಬಂತೆಂದರೆ ಈ ಬೆಂಗಳೂರಲ್ಲಿ ದುಡ್ಡು ಕೊಟ್ಟು ಬೇವಿನ ಸೊಪ್ಪು, ಮಾವಿನ ಸೊಪ್ಪು ತಗೊಳ್ಬೇಕು ನಾವು. ಅದೋ ಗಗನಕ್ಕೇರಿದ ಬೆಲೆಯಲ್ಲಿ. ಮಾವಿನ ತೋರಣ ರೆಡಿಯಾಗಿದೆ ಬಾಗಿಲಿಗೆ ಹಾಕೋಕೆ ಅಂತೂ ತೋರಣ ರೆಡಿ ಆಯಿತು. ನನ್ನ ಮುದ್ದಾದ ಮಕ್ಕಳ ಮಾತುಕತೆ, ಕಾರ್ಟೂನ್ ಶಿವ ನೋಡುತ್ತಾ ಅವರ ತುಂಟಾಟಗಳನ್ನ ನೋಡಿ, ಅವರ ಸಂಭಾಷಣೆಗಳನ್ನು ನೋಡಿ.
ನೀ ಹಾಕೊಂತೀಯಾ?
Connecting seamlessly across your favorite devices.
ಬೇಕು. ವಾ, ಅಲ್ಲ.
Introducing the Lenovo Aura Edition.
ಅಲ್ಲ ಶಿವ. ಅಲ್ಲ ಶಿವ. ಅಲ್ಲ ಶಿವ. ಅಲ್ಲ ಶಿವ.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಯಾರು ಯಾರು? ಅಣ್ಣ. ಅಣ್ಣ ಯಾರು ಅಣ್ಣ?
ಡ್ರಿಪ್.
ಅಣ್ಣ ಕೊಡು.
I know that.
ಎಷ್ಟೇ ಸಿಗ್ನಲ್.
ಮತ್ತೆ ಇದು.
ಬಟ್ಟೆ ಕೊಡ್ಸೋಣ ಅಂತ ಜಯನಗರ ಕಾಂಪ್ಲೆಕ್ಸ್ ಹತ್ರ ಕರ್ಕೊಂಡು ಬಂದಿದ್ದೀನಿ. ಜಯನಗರ ಕಾಂಪ್ಲೆಕ್ಸಲ್ಲಿ ಯುಗಾದಿ ಹಬ್ಬಕ್ಕೆ ಬಟ್ಟೆ ಶಾಪಿಂಗ್. ಎಲ್ಲಿ ನೋಡಿದ್ರು ಜನಗಳ ಜಾತ್ರೆ. ಹಬ್ಬದ ಶಾಪಿಂಗ್ ಜಾತ್ರೆ ತುಂಬ ಜೋರು ನಡೀತಾ ಇದೆ. ಇದು ಜಯನಗರ ಕಾಂಪ್ಲೆಕ್ಸ್. ಇಲ್ಲಿ ಅಮ್ಮ ಮಗಳ ಮ್ಯಾಚಿಂಗ್ ಡ್ರೆಸ್ ನನಗೆ ತುಂಬ ಇಷ್ಟ ಆಯಿತು. ಒಬ್ಬ ಮಗಳಿದ್ರೆ ಏನೋ ಒಂದು ಚಂದ ನೋಡಲಿಕ್ಕೆ, ಎಲ್ಲ ಥರದ ಬಟ್ಟೆ ಕೊಡಿಸ್ಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿರುವಂಥ ಡ್ರೆಸ್ಗಳಿವೆ. ಇಲ್ಲಿ ನನ್ನ ಮಕ್ಕಳಿಗೆ ಬಟ್ಟೆ ಶಾಪಿಂಗ್ ನಡೀತಾ ಇದೆ. ಮನೇಲಿ ಕೂತು ಆನ್ಲೈನ್ ಶಾಪಿಂಗ್ ಮಾಡೋದು ಬೆಟರ್ ಅನಿಸ್ಬಿಡುತ್ತೆ. ಅಷ್ಟು ಜನ ಇದ್ದರು, ಅಷ್ಟು ತುಂಟಾಟ, ಇವ್ರು ನಡೆಯೋದೇ ಒಂದು ದೊಡ್ಡ ಕೆಲಸ ಆಗೋಗ್ಬಿಡುತ್ತೆ ಮಾಲ್ಗಳಲ್ಲಿ. ಮನೆ ಡೆಕೋರೇಷನ್ ಐಟಮ್ ತುಂಬ ಚೆನ್ನಾಗಿದ್ದು. ನನ್ನ ಮಗನ ತುಂಟಾಟ ಇದು ತುಂಬ ಚೆನ್ನಾಗಿತ್ತು.
ನೋಡಿ ನಮ್ಮ ಚೋಟು ತುಂಟಾಟ ಹೇಗೆ ಮಾಡ್ತಿದ್ದಾನೆಲ್ಲ. ಅಕ್ಕನ ಜೊತೆ ಸಂಭಾಷಣೆ ಮಾಡ್ತಾ ಇದ್ದಾನೆ, ಆಟ ಆಡೋದು, ತುಂಬ ತರಲೆ ಆಗಿಬಿಟ್ಟಿದ್ದಾನೆ. ಕೊನೆಯದಾಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಪಾನಿಪುರಿ ತಿಂತಾ ಇದ್ದಾರೆ ಅಣ್ಣ ತಮ್ಮ. ಅಭ್ಯಂಜನ ಸ್ನಾನಕ್ಕೆ ಕರಿತಾ ಇದ್ದೀನಿ, ಬರ್ತಾ ಇಲ್ಲ. ಎಣ್ಣೆ ಎಲ್ಲ ಹಚ್ಕೊಂಡು ರೆಡಿ ಆಗಿದ್ದಾರೆ ನಮ್ಮ ದೊಡ್ಡವರು. ಬೇವು ಬೆಲ್ಲ ಮಾಡಲಿಕ್ಕೆ ಹುರಿಗಡಲೆ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಸೈಡ್ ಇಟ್ಕೋಬೇಕು. ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಕೊಬ್ಬರಿ ತುರಿ ಮಾಡಿಕೊಂಡು ಇದನ್ನು ಕೂಡ ಮಿಕ್ಸರ್ಗೆ ಹಾಕ್ಕೋಬೇಕು. ಎರಡೂ ಮಿಕ್ಸ್ ಮಾಡಿಕೊಂಡು ಕಲಿಸ್ಬೇಕು. ಬೆಲ್ಲವನ್ನು ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ ಚಾಕುವಿಂದ. ಈ ಬೆಲ್ಲವನ್ನು ಹುರಿಗಡಲೆ ಮತ್ತು ಕೊಬ್ಬರಿ ತುರಿಗೆ ಮಿಕ್ಸ್ ಮಾಡಬೇಕು. ಎರಡೂ ಮಿಕ್ಸ್ ಮಾಡಿ ಸ್ವಲ್ಪ ಅದನ್ನೇ ಮಿಕ್ಸರ್ ಜಾರಲ್ಲಿ ಮಿಕ್ಸ್ ಮಾಡಿದ್ರೆ ಫುಲ್ ಮಿಕ್ಸ್ ಆಗೋಗ್ಬಿಡುತ್ತೆ. ಇದಕ್ಕೆ ಸ್ವಲ್ಪ ಬೇವಿನ ಹೂವನ್ನು ತಗೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೇವು, ಕಹಿ, ಸಿಹಿ ಬೆಲ್ಲ, ಸಿಹಿ ಕಹಿ ಎಲ್ಲ ಕೂಡಿ ಬೇವು ಬೆಲ್ಲ ಆಗುತ್ತೆ. ಬೇವು ಬೆಲ್ಲ ರೆಡಿ ಆಗಿದೆ, ನೋಡ್ತಾ ಇದ್ದೀರಲ್ಲ. ಹಬ್ಬದ ಯುಗಾದಿ ಹಬ್ಬಕ್ಕೆ ಇದೊಂದು ಸ್ಪೆಷಲ್ ಅನ್ಬೋದು. ಒಬ್ಬಟ್ಟು ಮಾಡಲಿಕ್ಕೆ ಒಂದು ಲೋಟ ತೊಗರಿಬೇಳೆ ತಗೊಂಡಿದ್ದೀನಿ. ಅದನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಬೇಯಿಸ್ಕೋಬೇಕು ಚೆನ್ನಾಗಿ. ಬೆಂದಾದಮೇಲೆ ನೀರನ್ನು ಬಸ್ಕೊಂಡು ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಒಂದು ಸ್ವಲ್ಪ ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಏಲಕ್ಕಿ ಆಗಿ ಮತ್ತು ಅದನ್ನೊಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು. ಸೈಡಲ್ಲಿ ಇಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಚಿಟಿಕೆ ಉಪ್ಪು, ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೃದುವಾಗಿ ಕಲಿಸ್ತಾ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾನೆ ಕಲಿಸ್ತಾ ಕಲಿಸ್ತಾ ಮೆತ್ತಗೆ ಮಾಡ್ಕೋಬೇಕು ಒಬ್ಬಟ್ಟು ಮಾಡಲಿಕ್ಕೆ. ಇದನ್ನು ಮೆತ್ತಗೆ ಮಾಡಿ ಸೈಡಲ್ಲಿ ಇಟ್ಟಿದ್ದೀನಿ. ಬಿಸಿ ಆಗ್ತಾ ಇದೆ.
ಒಬ್ಬಟ್ಟು ಸಾರು ಮಾಡೋಣ ಅಂತ ಹೇಳಿ ಜೀರಿಗೆ, ಗಸಗಸೆ, ಕಡಲೆಬೇಳೆ,
ಬಿಸಿ ಆದಮೇಲೆ ಇದನ್ನು ಒಂದು ಸೈಡಲ್ಲಿ ಇಟ್ಕೋಬೇಕು. ಕೊತ್ತಂಬರಿ ಕಾಳು ಎಲ್ಲ ಮಸಾಲೆ ಐಟಮ್ಗಳನ್ನ ಒಂದು ಜಾರ್ಗಳಲ್ಲಿ ಜಾರಲ್ಲಿ ಹಾಕ್ಕೊಳ್ತೀನಿ.
ಬಿಸಿ ಆದಂಥ ಎಲ್ಲ ಮಸಾಲೆ ಐಟಮ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ.
ಅದೇ ತವಾದ ಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನಕಾಯನ್ನು ಸ್ವಲ್ಪ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಹುರ್ಕೋಬೇಕು. ಇದನ್ನು ಕೂಡ ಮಸಾಲೆ ಐಟಮ್ ಮತ್ತು ಮಿಕ್ಸ್ ಮಾಡಿ ಮಿಕ್ಸರ್ಗೆ ಹಾಕಿದಂಥದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ರುಬ್ಕೋಬೇಕು ಚಿಕ್ಕದಾಗಿ ಸಣ್ಣದಾಗಿ. ಇದೇ ತವಾದ ಮೇಲೆ ಚಿಕ್ಕದಾಗಿ ಹೆಚ್ಚಿದಂತಹ ಈರುಳ್ಳಿಯನ್ನು ತಗೊಂಡಿದ್ದೀನಿ, ಟೊಮೊಟೊವನ್ನು ತಗೊಂಡಿದ್ದೀನಿ. ಜೊತೆ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು, ಕರಿಬೇವಿನ ಎಲೆಗಳನ್ನು ಹಾಕಬೇಕು, ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ಶುಂಠಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಕಂದು ಬಣ್ಣ ಬರೋ ತನಕ ಸ್ವಲ್ಪ ಹುರಿದುಕೊಳ್ಬೇಕು. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಹುರ್ಕೊಂಡು ಈ ಎಲ್ಲದರ ಜೊತೆಗೆ ಮಿಕ್ಸರ್ ಜಾರ್ಗೆ ಕೊಬ್ಬರಿ ತುಂಡನ್ನು ಹಾಕಬೇಕು, ಕೊಬ್ಬರಿ ತುರಿಯನ್ನು ಹಾಕಬೇಕು. ಹುರಿದಂಥ ಮಸಾಲೆಯನ್ನು ಕೂಡ ನಾನು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ನಾವು ರುಬ್ಕೊಂಬರ್ಬೇಕು. ಇವಾಗ ರುಬ್ಬೋಣ. ಈ ರುಬ್ಬಿದ್ದು ರೆಡಿಯಾಗಿದೆ. ಇದನ್ನು ಬೇಳೆ ಸೋಸಿದಂಥ ನೀರಿನ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಾದಮೇಲೆ ಸೈಡಲ್ಲಿ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಹಾಕಿ, ಸಾಸಿವೆಯನ್ನು ಹಾಕ್ಬಿಟ್ಟು ಒಣ ಮೆಣಸಿನಕಾಯಿ ಹಾಕಿ, ಸ್ವಲ್ಪ ಹಿಂಗನ್ನು ಹಾಕಿ, ಕರಿಬೇವನ್ನು ಹಾಕಿ ಸ್ವಲ್ಪ ಫ್ರೈ ಆಗಬೇಕು. ಜೊತೆಗೆ ನಾವು ರುಬ್ಬಿ ಮಿಕ್ಸ್ ಮಾಡಿದಂತಹ ಮಸಾಲೆಯನ್ನು ಅದರ ಜೊತೆ ಮಿಕ್ಸ್ ಮಾಡಿದರೆ ಒಬ್ಬಟ್ಟು ಸಾಂಬಾರು ರೆಡಿ. ಸವಿಯಲು ಸಿದ್ಧ ಒಬ್ಬಟ್ಟು ಸಾಂಬಾರು. ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಬೇಳೆ ಬೇಯಿಸಿರೋದನ್ನು ಮಿಕ್ಸರ್ ಜಾರೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು ರುಬ್ಕೊಂಬರೋಣ. ಸಣ್ಣದಾಗೋವರೆಗೂ ರುಬ್ಕೊಂಡು ಹೂರಣ ರೆಡಿಯಾಗಿದೆ. ಮೈದಾ ಹಿಟ್ಟು ಕಲಸಿರೋದು ಕೂಡ ಮೃದುವಾಗಿ ಇದೆ. ಇವಾಗ ನಾವು ಪಲ್ಯ ಮಾಡೋಣ ಅಂತೇಳಿ ಕಾಳಿನ ಪಲ್ಯ, ಬದನೆಕಾಯಿ ಮಿಕ್ಸ್ ಮಾಡಿ ಕಾಳಿನ ಪಲ್ಯ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಜೊತೆಗೆ ಸಾಸಿವೆ ಹಾಕ್ಕೊಂಡು, ಜೀರಿಗೆ ಹಾಕ್ಕೊಂಡು, ಕರಿಬೇವನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಕಂದು ಬಣ್ಣ ಬರೋವರೆಗೂ ನಾನು ಬಿಸಿ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಟೊಮೊಟೊ ಹಾಕಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕ್ಬಿಟ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಎಲ್ಲ ಫ್ರೈ ಆಗಿ ಆದಮೇಲೆ ಬದನೆಕಾಯಿ ಹಾಕ್ತಾಯಿದ್ದೀನಿ. ಜೊತೆಗೆ ಕಾಳು ನೆನೆ ಹಾಕಿರೋ ಕಾಳನ್ನು ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಬೇಕು. ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ವಿಷಲ್ ಕೂಗಿಸ್ಬೇಕು. ಒಂದು 2-3. ಚೆನ್ನಾಗಿ ಬೆಂದಿದೆ. ತುರಿದಂತಹ ಕೊಬ್ಬರಿ ಹಾಕ್ತಾಯಿದ್ದೀನಿ. ಕುರ್ಷಾಣಿ ಕಾಳು ಪುಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು, ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ಮೈದಾ ಹಿಟ್ಟು ಚೆನ್ನಾಗಿ ನೆಂದುಬಿಟ್ಟು ಮೃದುವಾಗಿದೆ. ಇವಾಗ ಚಿಕ್ಕ ಚಿಕ್ಕದಾಗಿ ನಿಂಬೆಹಣ್ಣಿನ ಗಾತ್ರದಷ್ಟು ನಾವು ಹಿಟ್ಟನ್ನು ತಗೊಂಡು ಸ್ವಲ್ಪ ಅಗಲಕ್ಕೆ ನಾವು ಅದನ್ನು ತೊಟ್ಕೋಬೇಕು. ತೊಟ್ಟಿ ಆದಮೇಲೆ ಅದರ ಮೇಲೆ ಒಂದು ನಿಂಬೆಹಣ್ಣಿನಷ್ಟು ಗಾತ್ರದಷ್ಟು ಹೂರಣವನ್ನು ತೊಗೊಂಡ್ಬಿಟ್ಟು ಮೇಲೆ ಇಡಬೇಕು.
ಇಟ್ಟು ಮೇಲೆ ಸ್ವಲ್ಪ ನಿಧಾನವಾಗಿ ಸುತ್ತಲೂ ತಗೊಂಡು ಮೇಲೆ ಸುತ್ತಾ ಬರಬೇಕು. ಲಟ್ಟಣಿಗೆಯಲ್ಲಿ ನಿಧಾನವಾಗಿ ಉದ್ದುತ್ತಾ ಹೋಗಬೇಕು. ಒಂದು ತವಾದ ಮೇಲೆ ಎಣ್ಣೆ ಹಾಕ್ಬಿಟ್ಟು ನಿಧಾನವಾಗಿ ಹಾಕಬೇಕು ಉದ್ದಿರೋದನ್ನು. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕೆಳಗೆ ಮೇಲೆ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಬ್ಬಟ್ಟು ರೆಡಿ, ಹೋಳಿಗೆ ರೆಡಿ. ಜೊತೆಗೆ ಕೋಸಂಬರಿ ಇರಬೇಕು. ನಮ್ಮನೆ ಪೂಜೆ ರೆಡಿಯಾಗಿದೆ. ಪೂಜೆ ಆಗಿ ಮಗ ಊಟಕ್ಕೆ ರೆಡಿಯಾಗಿ ನಿಂತಿದ್ದಾನೆ. ಯುಗಾದಿ ಹಬ್ಬ ಮುಕ್ತಾಯ.